ನಾವೆಲ್ಲರೂ ಸಾಮಾನ್ಯವಾಗಿ ಗಮನಿಸಿದಂತೆ ಯಾವುದೇ ರಾಜಕೀಯ ಪಕ್ಷಗಳ ಅಥವಾ ಸರ್ಕಾರಗಳ ಸಾರ್ವಜನಿಕ ಸಭೆಗಳಲ್ಲಿ ಹಾಗೂ ರ್ಯಾಲಿಗಳಲ್ಲಿ ಕೆಲವು ಜನರು ಆಯಾ ಪಕ್ಷದ ಚಿಹ್ನೆಯನ್ನು ಹಾಗೂ ನಾಯಕರ ಭಾವಚಿತ್ರಗಳಿರುವ ಬಟ್ಟೆ, ಧ್ವಜ ಹಾಗೂ ಪೋಸ್ಟರ್ಗಳನ್ನು ಹಿಡಿದುಕೊಂಡು ಚಿಯರ್ ಬಾಯ್ಸ್ಗಳಂತೆ ಪಕ್ಷದ ಘೋಷವಾಕ್ಯಗಳನ್ನು ಹಾಗೂ ತಮ್ಮ ನಾಯಕರ ಹೆಸರುಗಳನ್ನು ಗಟ್ಟಿಯಾಗಿ ಕೂಗುತ್ತಾ ಇತರರನ್ನು ಹುರಿದುಂಬಿಸುತ್ತಾ ಜನರ ಗಮನವನ್ನು ಸೆಳೆಯುತ್ತಿರುತ್ತಾರೆ. ಸಾಮಾನ್ಯವಾಗಿ ಈ ಎಲ್ಲರೂ ಆಯಾ ಪಕ್ಷದ ಕಾರ್ಯಕರ್ತರು ಎಂದು ಮೇಲ್ನೋಟಕ್ಕೆ ತೋರುತ್ತದಲ್ಲವೇ? ಹೌದು. ಆದರೆ ಇದು ಕಾರ್ಯಕರ್ತರ ಬಗ್ಗೆ ಅರ್ಥಪೂರ್ಣವಾದ ವಿವರಣೆಯಾಗುವುದಿಲ್ಲ. ಯಾರು ಆಯಾ ಪಕ್ಷದ ತತ್ವ ಸಿದ್ಧಾಂತ, ವಿಚಾರಧಾರೆ ಹಾಗೂ ಕಾರ್ಯಸೂಚಿಗಳನ್ನು ಮನಸಾರೆ ಒಪ್ಪಿಕೊಂಡು ಆ ಪಕ್ಷದ ನೋಂದಾಯಿತ ಸದಸ್ಯನಾಗಿ, ಸದಾ ಪಕ್ಷದ ಹಿತಚಿಂತಕನಾಗಿ, ಪಕ್ಷ ವಹಿಸುವ ಎಲ್ಲ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡಲು ಬದ್ಧನಾಗಿ ಅದರಂತೆ ಕಾರ್ಯನಿರ್ವಹಿಸುವ ಪಕ್ಷದ ಸದಸ್ಯರನ್ನು ಕಾರ್ಯಕರ್ತ ಎನ್ನುತ್ತಾರೆ. ಮೂಲತಃ ಈ ಕಾರ್ಯಕರ್ತರು ಆಯಾ ಪಕ್ಷದ ನೋಂದಾಯಿತ ಸದಸ್ಯರುಗಳಾಗಿದ್ದು, ಕೆಲವರು ಪೂರ್ಣ ಪ್ರಮಾಣದ ಕೆಲಸದಲ್ಲಿದ್ದರೆ ಇನ್ನು ಕೆಲವರು ಉಪಜೀವನಕ್ಕಾಗಿ ಬೇರೆ ಉದ್ಯೋಗದಲ್ಲಿದ್ದು ಅಗತ್ಯವಿರುವಾಗ, ಅಂದರೆ ಚುನಾವಣೆ ಸೇರಿ ಇನ್ನಿತರ ಸಂದರ್ಭಗಳಲ್ಲಿ ಪಕ್ಷದ ಪರವಾಗಿ ಕಾರ್ಯನಿರ್ವಹಿಸುತ್ತಾರೆ. ನಾವು ಇಂದು ನೋಡುವ ಎಲ್ಲ ಮಹಾನ್ ನಾಯಕರ ಹಿಂದೆ ಆಯಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿದ್ದವರೇ. ಈ ಕಾರ್ಯಕರ್ತರ ಪಕ್ಷ ನಿಷ್ಠೆ, ಪ್ರಾಮಾಣಿಕ ದುಡಿಮೆ ಹಾಗೂ ಪಕ್ಷದ ಪರವಾದ ನಂಬಿಕೆ ಸಾಮಾನ್ಯ ಕಾರ್ಯಕರ್ತರನ್ನು ಉನ್ನತ ಹಂತದವರೆಗೆ ತೆಗೆದುಕೊಂಡು ಹೋಗುತ್ತದೆ ಎನ್ನುವುದಕ್ಕೆ ಅನೇಕ ಉನ್ನತ ಪದವಿಯಲ್ಲಿರುವ ನಾಯಕರ ಉದಾಹರಣೆ ನಮ್ಮ ಮುಂದಿದೆ. ಯಾವುದೇ ಪಕ್ಷದ ಆರಂಭಿಕ ದಿನಗಳಲ್ಲಿ ನಾಯಕ, ಕಾರ್ಯಕರ್ತ ಎಂಬ ಹುದ್ದೆಗಳಿರುವುದಿಲ್ಲ. ಅಲ್ಲಿರುವ ಎಲ್ಲರೂ ಮೂಲತಃ ಸಾಮಾನ್ಯ ಕಾರ್ಯಕರ್ತರಾಗಿರುತ್ತಾರೆ. ಆದರೆ ತಮಗೆ ವಹಿಸಿದ ಕಾರ್ಯಗಳನ್ನು ಉಳಿದವರಿಗಿಂತ ಹೆಚ್ಚು ನಿಷ್ಠೆ, ದಕ್ಷತೆ ಹಾಗೂ ಜವಾಬ್ದಾರಿಯುತವಾಗಿ ಮಾಡುತ್ತಾ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಮುಂದಾಳತ್ವ ವಹಿಸುವುದರಿಂದ ಅವರು ನಾಯಕತ್ವದ ಪದವಿಗೆ ಏರುತ್ತಾರೆ.